ಧರ್ಮದ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋಗೆ ತೆರಳಿದ ಬಿಜೆಪಿ ಕಾರ್ಯಕರ್ತರು. ಚಿಂತಾಮಣಿ, ಇಡೀ ರಾಜ್ಯದಲ್ಲಿನ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತೆ ನಡೆಯುತ್ತಿರುವ ಶ್ರೀಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಮಾಡುತ್ತಿರುವ ಷಡ್ಯಂತ್ರ ಹಾಗೂ ಘಟನೆಗಳನ್ನು ಖಂಡಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಾಳೆ ನಡೆಯಲಿರುವ ಬಿಜೆಪಿ ಸಮಾವೇಶಕ್ಕೆ ಚಿಂತಾಮಣಿಯಾದ 12ಕ್ಕೂ ಹೆಚ್ಚು ಬಸ್, ವಿವಿಧ ಪಂಚಾಯತಿಯ ಬಿಜೆಪಿ ಕಾರ್ಯಕರ್ತರು ಮತ್ತು ಧರ್ಮಸ್ಥಳ ಭಕ್ತಾದಿಗಳು 650ಕ್ಕೂ ಹೆಚ್ಚು ಜನರು ತೆರಳಿದರು. ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಬೈ ಮಾತನಾಡಿ, ಪಕ್ಷದಿಂದ ಹಮ್ಮಿಕೊಂಡಿರುವ ಧರ್ಮಸ್ಥಳ ಚಲೋ ಯಾತ್ರೆಗೆ ಬಿಜೆಪಿ ಮುಖಂಡ ದೇವನಹಳ್ಳಿ ವೇಣುಗೋಪಾಲ್ ನೇತೃತ್ವದಲ್ಲಿ 650ಕ್ಕೂ ಹೆಚ್ಚು ಭಕ್ತಾದಿಗಳು 12ಕ್ಕೂ ಹೆಚ್ಚು ಬಸ್ಗಳಲ್ಲಿ ಕಾರ್ಯಕರ್ತರು ಧರ್ಮಸ್ಥಳಕ್ಕೆ ಪ್ರಯಾಣ ಬೆಳೆಸಿದ್ದು, 12.30ರ ಮಧ್ಯಾಹ್ನದ ಸಂದರ್ಭದಲ್ಲಿ ನಗರದ ತಿಮ್ಮಸಂದ್ರ 31ನೇ ವಾರ್ಡ್ನ ಸಮೀಪ ಧರ್ಮಸ್ಥಳ ತೆರಳುವ ಕಾರ್ಯಕರ್ತರಿಗೆ, ಭಕ್ತಾದಿಗಳಿಗೆ ಧರ್ಮದ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋ ಭಾಗವಹಿಸಿದವರಿಗೆಲ್ಲ ಯಶಸ್ವಿಯಾಗಲೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷ ಬಿ. ಗೋವಿಂದರಾಜ್, ನಗರ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಬೈ, ಕೆ. ಎಂ. ರಾಜಶೇಖರ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಗೋಕುಲ್ ಶ್ರೀನಿವಾಸ್, ಗಾಜಲ ಶಿವ, ಪ್ರಕಾಶ್ ಗುಪ್ತಾ, ಗ್ರಾ. ಪಂ. ಮಾಜಿ ಸದಸ್ಯ ಆನೂರು ಎಚ್. ಸಿ. ಆಂಜಿನಪ್ಪ, ಕಾಳಿಪ್ರಸಾದ್, ನವೀನ್, ಒಬಿಸಿ ಮೋರ್ಚಾ ಅರುಣ್ ಕುಮಾರ್, ಎಸ್ಸಿ ಮೋರ್ಚಾ ರವಿ, ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಪಂಕಜ, ಶ್ರುತಿ, ಗ್ರಾಮಾಂತರ ಮಂಡಲ ನಿಕಟಪೂರ್ವ ಅಧ್ಯಕ್ಷೆ ಭಾಗ್ಯಮ್ಮ, ಕುರುಬೂರು ರಾಜಣ್ಣ, ಮೈಲಾಂಡ್ಲಹಳ್ಳಿ ಡೈರಿ ಆಂಜಿನಪ್ಪ, ಪಣಸಚೌಡನಹಳ್ಳಿ ಕಸಬಾ ಅಧ್ಯಕ್ಷ ಮಂಜುನಾಥ್ ಗೌಡ, ವೆಂಕಟೇಶ್ ಗೌಡ, ಆನೂರು ಕಸಬಾ ರೈತ ಮೋರ್ಚಾ ರಾಮಪ್ಪ ಸೇರಿದಂತೆ ನೂರಾರು ಕಾರ್ಯಕರ್ತರು ತೆರಳಿದರು.
ಏನು ಈ ಘಟನೆಗಳಿಗೆ ಕಾರಣವಾದಂಥ ಕಾಂಗ್ರೆಸ್ ಸರ್ಕಾರವನ್ನು ವಜಾ ಮಾಡಬೇಕು ಮತ್ತು ಎನ್ಐಎಗೆ ಈ ತನಿಖೆಯನ್ನು ಎನ್ಐಎಗೆ ಒಪ್ಪಿಸಬೇಕಂತೇಳಿ ಇವತ್ತು ನಾವೆಲ್ಲರೂ ಸೇರಿ ಈ ದಿವಸ ಧರ್ಮಸ್ಥಳಕ್ಕೆ ಹೋಗಿ ಪ್ರತಿಭಟನೆ ಮಾಡುವ ಮೂಲಕ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಂತ ತೀರ್ಮಾನ ಮಾಡಿದ್ದಾರೆ ನಮ್ಮ ನಾಯಕರಾದ ಜಿ.ಎನ್. ವೇಣುಗೋಪಾಲ್ ಅವರು. बोलो भारत माता के, भारतीय जनता पार्टी के, बोलो भारत माता के, भारतीय जनता पार्टी के।
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.